ನಗಲಾರದೆ ಅಳಲಾರದೆ ತೊಳಲಾಡಿದೆ ಜೀವ, ನಗಲಾರದೆ ಅಳಲಾರದೆ ತೊಳಲಾಡಿದೆ ಜೀವ, ನಗಲಾರದೆ ಬರಿ ಮಾತಲಿ ಹೇಳೋದಾಗಿದೆ ಮನದಾಳದ ನೋವ. ಯವ್ವ, ಈ ಬಾಂಡೆ ನೋಡಿದ್ರೆ ನನಗ ಮುಟ್ಟಾಕ ಮನಸ್ಸಾಗೋಲ್ದು ನೋಡು. ಹೆಂಗಾರ ಮುಟ್ಲಿ ಅನ್ನಕತ್ತದ ಜೀವ ಒಂದ ಸಮನ. ಏನ್ ಮಾಡ್ಲಿ ಯವ್ವ, ಈ ಹಬ್ಬ ಹುಣ್ಣಿಮೆ ಯಾಕಾರ ಬರ್ತೈತೆ ನಾವ ಯವ್ವ, ನನಗ ಜೀವ ಜಾಲಾಡ್ಬಿಡ್ತಾಳ ನಮ್ಮ ಅತ್ತಿ. ನಮ್ಮವ್ವಾರ ನನಗೇನು ಮಾಡಾಕತ್ತಿದ್ದಿಲ್ಲ ಮನ್ಯಾಗ, ಒಂದ್ ಗಂಧ ಗಾಳಿ ಗೊತ್ತಿದ್ದಿಲ್ಲ ನೋಡ್ ನನಗ. ಯವ್ವ, ಈ ಬಾಂಡೆ ನೋಡಿ ನನಗ ಹಾಟ್ ಇಲ್ಲಕತ್ತ ಅನ್ಸಾಕತ್ ನನಗ. ಇಷ್ಟು ಬಾಂಡೆ ಇಷ್ಟು ಅರಿಬಿ ನಾ ಯಾವಾಗ ಏನು ಮಾಡೇ ಇಲ್ವ ಯವ್ವ, ಸಾಕಾಗೋತ್ ನನ್ನ ಜನ್ಮಕ್ಕೆ. ಮದುವೆ ಆಗಿಂದಾಗ ಇಷ್ಟು ಬಾಂಡೆ ತಿಕ್ಕಾಕ, ಇಷ್ಟು ಅರಿಬಿ ಹೋಗ್ಯಾಕ, ಇಷ್ಟು ಕೆಲಸ ಹಚ್ತಾರ ಅತ್ತಿ ಮನ್ಯಾಗ ಅಂತ ಏನಾರು ಗೊತ್ತಿದ್ರೆ ನಾ ಮೊದ್ಲ ಮದುವೆ ಹಾಕಿದ್ದಿಲ್ಲ ಕಡೆ. ನಮ್ಮವ್ವ ನಮ್ಮಪ್ಪ ಕೊಟ್ಟು ಕುಂತ ಬಿಟ್ರ ಕಡೆ ನನಗೆ ಸಾಕಾ ತಲೆ ಕೆಟ್ಟ ಹೋಗೈತವ ಯವ್ವ ನನಗೆ. ನಾನಾರ ನಮ್ಮ ಮನ್ಯಾಗ ಎಂತ ಚಂದ ನಮ್ಮವ್ವ ನಮ್ಮಪ್ಪ ಹೊಸ ಅಂಗಿ ತೊಡಸಿ ಬಳಿಗಿಳಿ ತಂದು ಎಂತ ಚಂದ ಗುಡಿ ಕಳಿಸಿ ಉಂಡಿ ಕೊಡ್ತಿದ್ರು ಕೈಯಾಗ ಆಡ್ಕೊಂತ ತಿನ್ನುವ ಅಂತೇಳಿ. ಅಂತದ್ ಕುತ್ಕೊಂಡು ಇಲ್ಲಿ ಉಂಡಿ ಇರ್ಲಿ, ಉಂಡೆಲ್ಲ ಬರೇ ನನ್ನ ಕೈಯಾಗ ನೋಡು ಸಾಮಾನು ಸಿಗ್ತಾವ ಹಂಗ ಬೆಳಗಾಕ ತೊಳ್ಯಾಕ ಅರ್ಬಿ ಒಗ್ಯಾಕ ಇದನ್ನ ಮಾಡ್ದಾಗೈತಿ ಬಾಳೆ. ಈ ಮನಿ ಕೆಲಸಕ್ಕೆ ಆಗ್ಬಿಟ್ಟ ನೋಡ್ ನಾನು. ನನ್ನ ತವ್ರ ಮನ್ಯಾಗ ಚಲೋ ಐತವ ಇವ. ಯಾಕೆ ಬೇಕ ಹೆಣ್ಮಕ್ಳಿಗೆ ಮದಿವಿ ಜೀವನ ಜಂಜಾಟ ಯಾಕೆ ಬೇಕ ಇವ? ತಣ್ಣಗ ನಮ್ಮ ಪಾಡಿಗೆ ನಾವಿರೋ ಸುಖವ ಇವ ಆ ಕಡೆ. ಇದನ್ನ ಯಾಕೆ ಕೇಳ ಎಲ್ಲರ ರಗಡ್ ಬಗಡ ಆಗಿ ಹೋಗತ್ ನೋಡು. ಅಲ್ಲ, ಈ ಬಾಂಡೆ ನೋಡಿದ್ರೆ ನನಗೆ ಎಷ್ಟು ಹೆದ್ರಿಕೆ ಬರಾಕತೈತಿ. ಇನ್ನು ತಿಕ್ಕೋದ್ ಯಾವಾಗ, ತೊಳಿದ್ ಯಾವಾಗ, ಬೆಳಗುದ್ ಯಾವಾಗ? ನಮ್ಮ ಅತ್ತಿ ನೋಡಿದ್ರ ಅಲ್ಲಿ ಬೈಕೋತ ಕುಂತಾಳ. ಇದು ನನ್ನ ಗಂಡನ ಇದು ಹೇಳ, ಯಾರ ಮನೆಗೆ ಆಳ್ ಹಚ್ಚಿಸಿ ಮಾಡಿಸ ಹಬ್ಬದ ಹೊರೆ ಅಂತಂದ್ರ ನೀನ ಅದಿಯಲ್ಲ ಖಾಲಿ ಇರ್ತೀವಿ, ಏನ್ ಮಾಡ್ತೀವಿ ಮಾಡು ಅಂತಾನ. ಏನ್ ಹೇಳಿ ನಾನು, ಏನ್ ಹೇಳಿ ಏನ್ ಹೇಳಿ ಬಾ ಯವ್ವ, ನನಗ ಸಾಕು ಬೇಕಾಗಿ ಹೋಗೈತಿ ನೋಡು ಜೀವನ, ಸಾಕು ಬೇಕಾಗಿ ಹೋಗೈತಿ ನನಗೆ. ಅಲ್ಲ, ಈಕಿ ನಮ್ಮ ಅತ್ತಿ ನನ್ನ ತವ್ರ ಮನೆಗೆ ಕಳ್ಸೋದಿಲ್ಲ ಹಬ್ಬಕ್ಕೆ. ಈಕೆ ಯಾಕೆ ತವ್ರ ಮನೆಗೆ ಕಳ್ಸೋದಿಲ್ಲ ಅಂತ ನನಗೆ ಈಗ ಗೊತ್ತಾಗತ್ತಿ. ಅಂದ್ರೆ ಈ ಕೆಲಸ ಎಲ್ಲ ಮಾಡಕ್ ನಾ ಬೇಕಲ್ಲ ಮತ್ತೆ ಆಕಿಗೆ, ಅದಕ್ಕೆ ತವ್ರ ಮನೆಗೆ ಕಳ್ಸೋದಿಲ್ಲ ಆಕಿ ನನ್ನ. ಬೇಕಂದ್ರೆ ಎಲ್ಲ ಕೆಲಸ ಮಾಡಿದ ಕೇಳ್ತಾ ನೋಡ್ರಿ ಹೋಗಂತಾಳ ಆಕಿ ನನಗೆ. ಈಗಾದ್ರೆ ಬೇಡ ಅಂತಾಳ. ಇದು ನನ್ನ ಗಂಡನ ಇದು ಬರೇ ಹೊರಗೆ ಹೋಗತಿ, ಏನಾರ ಒಂದಿಟ್ಟು ಹಂಗ ಹೆಂಡತಿ ಸಹಾಯ ಮಾಡ್ಬೇಕು, ಆ ಮನ್ಯಾನ ಹಾರಿ ಮಾಡ್ಬೇಕು ಅನ್ನಂಗಿಲ್ಲ. ಬರೇ ಅಲ್ಲಿ ಇಲ್ಲಿ ಹೋಗೋದು, ಅದನ್ನ ಮಾಡುದು ಇದನ್ನ ಮಾಡುದು, ಇದೊಂದು ಇದು ಜೋಡಾಗೈತೆ ನನಗೆ. ನನಗೆ ಸಾಕಾಗೋಗೈತೆ ನೋಡುವ ಯವ್ವ ನನಗೆ. ತಡಿ, ಬಡ ಬಡ ತಿಕ್ಕರ ತಿಕ್ತಾನೆ, ಹೆಂಗಾರ ತಿಕ್ಕಿರ್ತಾನೆ ಕಡೆ ನನಗೂ. ಎಲ್ಲಿ ಇದು ಮಾಡಕ್ ಹೋಗಿಲ್ಲ ನಾನು. ಏನ್ ಮಾಡತ್ತೀನಿ ಬಾಂಡೆ ಮುತ್ ಕುತ್ಕೊಂಡೆ ಎಣ್ಸಾಕತ್ತಿ ನಾವ್ನ? ಎಷ್ಟದ ಒಂದ್ ಎರಡ್ ಮೂರ್ ನಾಲ್ಕು ಅಂತೇಳಿ? ಆ ಲಗ ಲಗ ತಿಕ್ಕೊಂಡು ಒಳಗ್ ಬಾ, ಒಳಗ್ ವಾರ ಐತಿ ಇನ್ನು. ಅದನ್ನೆಲ್ಲ ಬಿಟ್ಟು ಇಲ್ಲಿ ಕುಂತಿಯಲ್ಲ ಬಾಂಡೆ ನೋಡ್ಕೊಂತ. ಲಘು ಲಘು ಮಾಡದ ಅಂದ್ರ ನೋಡಕಿಗೆ ದೋಸ್ತಾರಕಿಗೆ. ಆ ಬರೇ ಜಿಮಿ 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 ಅದ್ರಾಗ ಇಟ್ಕೊಂಡು ಕುಂತ ಬಿಡ್ತಾಳ ಹಂಗ ಸಂಜೆ ಮಟ. ಬಡ ಬಡ ಮಾಡಿದ್ ನಿಮ್ಮ ಅದನ್ನ ಏಟತ್ತಿನ ಕೆಲಸ ಯವ್ವ. ಆ ಮಾಡಿದ್ರ ಒಂದು ತಾಸಿನ ವಾರ ಇಲ್ಲ, ಬಡ ಬಡ ಮಾಡಿ ಒಗಿತಾರನ್ನ. ಏನ್ ಜಿಮಿ ಜಿಮಿ ಏನ್ ತಾನ ನಾವಲ್ವಾ ಯವ್ವ. ಮಕ ನೋಡಕಿದೆ ಹೆಂಗ್ ಮಾಡ ನೋಡಕಿ ಮಕನ.
ಇನ್ನ ನಿಂದು ಚಲೋ ಬಾ, ಆ, ಬಣ್ಣದ ಮನೆ ಐತಿ, ಸಬ್ಕಾರ ಪುಡಿ ಹಾಕಿ ವರ್ಷಿದ್ರ ಮುಗಿದ್ ಹೊಕ್ಕತಿ. ಇವೇ ನೀವಿಷ್ಟ ಬಾಂಡೆ ಅದಾವು. ನಾನು ನಮ್ಮ ಅತ್ತಿದ್ದಾಗ ನಮ್ಮ ಅತ್ತಿ ಎಲ್ಲ ಗ್ವಾದ್ಲಿ ಹಕ್ಕಿ ಇಡೆ ಹುಸಿ ಎಲ್ಲ ಬಳಕತ್ತಿದ್ಲು ಸಗಣಿ ತಗೊಂಡ, ಗೊತ್ತೈತೆ ನಿನಗ? ಮತ್ತ ಸುಣ್ಣ ಹಚ್ಚಿ ಐದು ಬಟ್ಟಿಗೆ ಐದು ತೂತ್ ಬೀಳ್ತಿದ್ವು. ಹಂಗಾಗಿದ್ರೆ ಏನ್ ಮಾಡ್ತಿದ್ದಿ? ಇಷ್ಟಕ್ಕ ಮಕ ಅನ್ನೋದು ಇದ್ರಂಗ್ ಮಾಡ್ಕೊಂಡ್ ಕುಂತಿಯಲ್ಲಿ. ಆ, ಬಡ ಬಡ್ತಿಕ್ಕ ಏನ್ ದೊಡ್ಡ ಹೊರೆ ಇದೆ? ನನ್ನಂಗಾಗಿದ್ರೆ ಗೊತ್ತಾಕಿತ್ ನಿನಗ. ನಾ ಮಾಡಿದ್ರಾಗ ಅರ್ಧನೂ ಅಲ್ಲಿಂದ ಮಾಡ್ ಬಡ ಬಡ. ಅಲ್ರಿ ಅತ್ತರ, ಯಾವಾಗ ನೋಡಿದ್ರು ಬರೀ ಅದ ಒಂದ್ ಹೇಳ್ತಿರಲ್ಲ, ನಾ ಅದನ್ ಮಾಡಿದ್ದೆ, ನಾ ಇದನ್ ಮಾಡಿದ್ದೆ, ನಾ ಹಿಂಗ, ನಾ ಹಂಗ, ನಾ ಅದ್ ನಾ ಇದ್ ಅಂತೇಳಿ ಬರೇ ಹಳೆ ಸುದ್ದಿ ತೆಗ್ದು ತೆಗ್ದು ಮಾತಾಡ್ತಿಲ್ವಾ ನೀವು? ಅಲ್ಲ, ನೀವು ಮಾಡಿದ್ದು ನಿಮಗ, ನಾ ಮಾಡಿದ್ ನನಗ. ಆವಾಗಿಂದ ಈಗಿಲ್ಲ, ಈಗಿಂದ ಅವಾಗಿಲ್ಲ, ಹಂಗ್ರಿ ಅದ. ನೀವು ಆವಾಗಿಂದ ಈಗ ಹೇಳಕ್ ಬಂದ್ರೆ ಆ, ಹಂಗಲ್ಲ. ಈಗ ಏನ್ ಮಾಡ್ತೀರಿ ಹೇಳಿ? ಬಣ್ಣದ ಮನಿ ಅಂತೇಳಿ ಅಮಾಸಿಗೊಮ್ಮೆ ಸಬ್ಕಾರ ಪುಡಿ ಹಾಕಿ ಅಷ್ಟು ಮನಿ ಒರ್ಸಂತೀರಿ. ಆ ಅಷ್ಟು ಕಲ್ಲು ಒರ್ಸ್ಬೇಕು ಮನಿ ಒರ್ಸ. ಅವಾಗ ಏನ್ ಮಾಡ್ತಿದ್ರಿ ಹೇಳಿ? ವರ್ಷಕ್ಕೊಮ್ಮೆ ಸುಣ್ಣ ಹಚ್ಚಿ ಆತ್, ಅಮಾಸಿ ಬಂದಾಗ ಒಮ್ಮೆ ಮನೆಲ್ಲ ಹಾಕಿ ಬಳ್ಕೊಂಡ್ರೆ ಮುಗಿದ್ ಹೊಕ್ಕಿತ್ತು. ಅದು ಚಲೋನ ಇದು ಚಲೋನ ರೀ. ಹಂಗ ನೋಡಿದ್ರೆ ಅದ ಚಲೋ ರೀ ಅತ್ತಾರ. ನಿಮ್ಗೆ ಏನ್ ಅನ್ಸ್ತತಿ? ಏ ಈಗಿನ ಏನು ಹಾರೆ ಮಾಡ್ತಾವ, ಈಗಿನ ಏನ್ ಹಾರೆ ಮಾಡ್ತಾವ. ಅಲ್ಲ, ಎಲ್ಲರೂ ಅನ್ನಕತ್ ಬಿಡ್ತೀರಿ, ಏನ್ ಹಾರೆ ಏನ್ ಹಾರೆ ಅಂತೇಳಿ. ಮಾಡಿದ್ರಲ್ರಿ, ಯಾವ್ದಾದ್ರು ಮಾಡಬೇಕಲ್ರಿ. ಹಂಗಾಕತ್ತೇನ್ರಿ ಅತ್ತಿರದು? ಅವಾಗ ನಾವು ಹೊಲಕ್ ಹೋಗಿ ಬಂದ್ ಮಾಡ್ತಿದ್ವಿ. ಇಲ್ಲ ಅಂದ್ರ ಹೊಲಕ್ ಹೋಗೋಳಿಗೆ ನಾಲ್ಕು ಗಂಟೆಗೆ ಎದ್ದು, ಆ, ಇವತ್ತ ದೇವ್ರ ಕಣಿ ಬೆಳೆದ್ರಾತ, ನಾಳೆ ಪಡ್ಸಲಿ ಬೆಳೆದ್ರಾತ, ಹಿಂಗ ದಿನಕ್ಕೊಂದೊಂದ್ ಬೆಳ್ಕೊಂತಿದ್ವಿ ನಾವು. ಇನ್ನು ಹಬ್ಬ ಹರಿದಿನ ಮೂರ್ನಾಲ್ಕು ದಿನ ಇರುತ್ತಲೇನ ಎಲ್ಲ ಬೆಳೆದಿಟ್ಕೊಂತಿದ್ವಿ. ಈಗ ಈಗ ಅಟ್ಟಿಸ್ಕೊಂಡು ಮಾಡ್ತಾವ ಹಂಗ. ನಾಳೆ ಅಂದ್ರೆ ಇವತ್ತು ಅಂತ ಮಾಡ್ತೀರ ನೋಡಿ, ಈಗ ಎಲ್ಲ ಮೈ ಮ್ಯಾಗ ತಗೊಂಡು ಅದು ಮುಂಜಾನೆಕ್ಕ ಬಡ ಬಡ ಬೆಳಗ್ ಬಿಟ್ಟಿದ್ರೆ ನಾ ರೊಟ್ಟಿ ಮಾಡಕತ್ತಾಗ ಅವ್ರ ಇವ್ರ ಮನೆಗೆ ಹೋಗಿ ಮಾತು ಹೇಳಿ ಬಂದಿ. ನಾನು ತೊಳಿಬೇಕಂತ ಮಾಡಿದ್ದೆ ಬಾಂಡೆ. ಈಗ ನೀ ಅವ್ರ ಮನೆ ಕುಂತ ಮಾತು ಹೇಳಿ ಬಂದಿ ನೋಡು, ನನ್ ಸಿಟ್ಟು ಬಂತೀಗ. ಅದಕ್ಕ ನೀನ ತೊಳ್ಕೊ, ನೀನ ಬೆಳ್ಕೊ, ನೀನ ಏನಾರ ಮಾಡ್ಕೊ, ಬಡ ಬಡ ಮಾಡು ಒಟ್ಟ ಕೆಲಸ ಅಷ್ಟ ನೋಡು. ಅಯ್ಯ ಅತ್ತರ, ನಮ್ಮ ಅತ್ತೆ ಶಾಣೆ ಅಂತ ಒಂದ್ ಎಡ ತೊಳಿಬೇಡ್ರಿ ಅತ್ತರ. ಈ ಡಬ್ಬಿ ಎಷ್ಟು ತೊಳಿರ, ನಾ ಬಾಂಡೆ ಎಲ್ಲ ಬೆಳ್ಕೊತೇನ್ರಿ, ಅದನ್ನೆಲ್ಲ ನಾ ಒರ್ಸ್ಕೊತೇನೆ ಅಂತ. ಒಳಗಿಂದ ಏನು ಮುಟ್ಟಕ್ ಹೋಗ್ಬೇಡ್ರಿ ನೀವು ಅತ್ತರ. ಒಂದೆರಡು ಡಬ್ಬಿ ತೊಳ್ಕೊಡ್ಬೇಡ್ರಿ ನನಗೆ. ನನ್ಗೆ ಒಬ್ಬಾಕಿಗೆ ಬ್ಯಾಸರ ಆಗತ್ತತ್ರಿ ಇಲ್ಲಿ. ನಾ ಹೆಂಗ್ ಕುಂತ್ ತೊಳಿಲ್ರಿ ಅವ್ನು ಅಷ್ಟು ಬಾಂಡೆನ? ನೋಡ್, ನನಗೆ ಹಿಂಗ ನನಗೆ ಹೊರೆ ಹೇಳಕ್ ಬರ್ತಿ ನೋಡು, ಅದಕ್ಕೆ ನಾನು ಸಿಟ್ಟು ಬರುತ್ತೆ ನೋಡು. ಇಲ್ಲಿ ನಾ ಅತ್ತೆ, ನೀ ಅತ್ತೆ, ನಾ ಅತ್ತೆ ಹೋದಿಲ್ಲ, ನಾ ಹೇಳಿದ್ದೆ ನೀ ಮಾಡ್ಬೇಕು ಅಂತ ಕುತ್ಕೊಂಡು ಹಿಂಗ್ ತೊಳಿ ಬಾ ಮಾಡ್ ಬಾ ಅಂತ ನಾನು ಕರಿತಿಯಲ್ಲ ನೀನು. ಬಿದ್ದಾಡಿ ಊರು ಬಿದ್ದಾಡಿ, ಹಿಂಗ್ ಕರಿಬೇಡ ಅತ್ತಿನ. ನಿನಗೇನಾರು ನಿಮ್ಮ ಮನ್ಯಾಗ ಹೇಳ್ಕೊಟ್ರೆ ಇಲ್ಲ? ನಿಮ್ಮಪ್ಪ ನಿಮ್ಮವ್ವ ನಿನಗ ಇದನ್ನ ಹೇಳ್ಕಳ್ಸಾರ ನಿನಗ? ಆ? ನಿನಗೇಟ್ರ ಗೊತ್ತಾಕದಿಲ್ಲ ನಿನಗ? ನನ್ ಕರಿತಿಲ್ಲ, ನನಗೆ ಸಿಟ್ಟು ಬರ್ದು ಬಿಡ್ತದೆ, ಸಿಟ್ಟು ಬರುತ್ತೆ ನನಗೆ. ಎಲ್ಲಿ ಬೇಕಾದ್ರೂ ಉರ್ತಿತ್ತು ನನಗೆ. ಅದಕ್ಕೆ ನಾನು ಸಿಟ್ಟು ಬಂದು ನಾ ಏನು ಮಾಡಕ್ ಹೋಗೋದಿಲ್ಲ ನಾನು ಕೆಲಸನ. ನಾನಂತೂ ಬಾಂಡೆ ಮುಟ್ಟೋದಿಲ್ಲ, ಬಾಂಡೆ ಮುಟ್ಟೋದಿಲ್ಲ, ಏನಿಲ್ಲ. ಆ, ಬೇಕಂದ್ರ ನಾ ಹಿಂದಾಡ್ ಧೂಳ ಹೊಡ್ಕೊಳ್ತಾನ ಬಾಲೆ ಒಳಗ್, ನೀ ಒರ್ಸು ಅಂತಂತ. ಬಡ ಬಡ ಮ್ಯಾಲ ಹತ್ತಿ ಓಷ್ಟು ಧೂಳ ಹೊಡ್ಕೊಡ್ತಾನೆ. ಈ ಬಾಂಡೆ ತಿಕ್ಕೊಂಬ. ಅಲ್ರಿ ಅತ್ತರ, ನೀವೇ ಅಲ್ರಿ ಮದುವೆ ಆಗಿ ಬಂದಿದ್ದಾಗ ಹೇಳಿದ್ದೆ, ತಾಯಿ ಅಂದ್ರೆ ನಾನ, ಅತ್ತೆ ಅಂದ್ರೆ ನಾನವ, ಹೊಂದ್ಕೊಂಡು ಹೋಗು, ನಿನಗೆ ಏನಾರು ಗೊತ್ತಾಗ್ಲಿಲ್ಲ ಅಂದ್ರೆ ನಾನು ಕೇಳಿ, ಮತ್ತೆ ನೀವು ಗೊಬ್ಬಕ್ಕೆ ಹೊರೆ ಮಾಡಕ್ ಬೇಸರ ಆದ್ರೆ ನಾನು ಮಾಡ್ತೇನೆ, ನಿನ್ ಕೂಟ ಏನ್ ಹೆದ್ರಕ್ ಹೋಗ್ಬೇಡ ಅಂತ ಅಂತಿದ್ರಿಲ್ಲ. ಮತ್ತೆ ಈಗ ನೀವ್ ಯಾಕ ಮಾತು ನಡ್ಸ್ಕೊಡ್ವಲ್ರಿ? ನಾವ್ ಹಳೆ ನಮ್ಮವಂತೆ ನಾವು ಬಾಂಡೆ ತಿಕ್ಕಕತ್ರ ನಮ್ಮವ್ವ ಬರ್ತಿದ್ಲು ಮತ್ತೆ ಬಾಂಡೆ ತಿಕ್ಕಕ್ಕ. ಬಾಳ ಏನಾರ ಬಾಂಡೆ ಇದ್ವು ಅಂದ್ರೆ ಅವ ಬಾರವ ತಿಕ್ಕನ, ಇಬ್ರು ಕುಡಿ ಬಾಳ ನೀ ತೊಳಿ ಬಾನ ತಿಕ್ಕೊಡ್ತಾನೆ ಅಂದಿದ್ರ ನಮ್ಮವ್ವ ಬ್ಯಾ ಬೇಡವ, ನೀ ಬೇಡ ಬೇಡ, ನೀ ಕುಂದ್ರ ನಾನು ತಿಕ್ತಾನೆ, ಅದಕ್ಕೆ ಇದು ಮಾಡ್ತೀಯ ಅಂತಿದ್ರಿ. ಆದ್ರೆ ನೀವು ಒಂದಿನ ಹಂಗ ಅನ್ನೋದೇ ಇಲ್ಲಲ್ರಿ ಅತ್ಯಾರ.
ಹ್ಮ್ ಈಗ ನೋಡಿ, ಅಲ್ಲ ಏನಾರ ಕೆಲಸ ಮಾಡೋ ಮುಂದೆ ಅವ್ವನ್ ಸ್ಥಾನದಾಗ ಅತ್ತಿ ನೋಡ್ತೀರಿ, ಅದ ಏನಾರ ತಗೊಂಡ್ಬರ್ತಿರ್ತೀಯಲ್ಲ ಅವಾಗ ಹಂಗಾರ ನಮ್ಮ ಹೋಗು ಅಂತ ತಗೊಂಡಂತಡಿ ನಮ್ಮ ಅತ್ತಿ ತರಬೇಕಂತೀನಿ. ಆ ಅಂತ ತಲೆಯಾಗ ಬರೋದಿಲ್ಲ ನಿನಗ. ನೀನು ಹಂಗ ಮಾಡ, ಅವಾಗ ನಾನು ಹಿಂಗ್ ಮಾಡ್ತೀನಿ. ಅಯ್ಯ ಅತ್ಯಾರ, ಅದಕ್ಕೇನ್ರಿ ನಾವು ತಗೊಂಡೋಗಿ ನಮ್ಮ ಹೋಗೋ ನಾನು ತಂದ ಕೊಡ್ತಾನ್ರಿ. ನಾ ಏನು ಹಂಗೇನಿಲ್ರಿ, ನಾನು ಯಾಕೆ ನಿಮ್ಗೆ ಏನು ತಂದು ಕೊಟ್ಟಿಲ್ಲ ರೀ ಅತ್ಯಾರ? ನಾನು ಅದನ್ನ ಇದನ್ನ ತಂದ ಕೊಟ್ಟಿರ್ತೇನ್ರಿ, ಅದೇನ್ ಹಂಗಿಲ್ರಿ. ಈಗ ನೀವು ನಮ್ಮವ್ವ ಆಗಿದ್ರ ಬಾಣಿ ತಿಕ್ಕಾಕ್ ಬರ್ತಿದ್ದಿಲ್ರಿ, ಮತ್ತೆ ಈಗ ನೀವು ಬರ್ರಿ ಅತ್ಯಾರ, ಸುಮ್ಮನೆ ನೀವೇನಾರು ಮಾತಾಡಕ್ ಹೋಗ್ಬೇಡ್ರಿ. ಅದ್ರಾಗ ನೋಡ್ರಿ, ನಿಮ್ಮ ಮಗಳು ಯಾರು ಇಲ್ಲಿ ಬಂದಾಗ ಏನಾರ ಒಂದ್ ಸ್ವಲ್ಪ ಹಾರೆ ಹೆಚ್ಚಿಗೆ ಹತ್ತಂದ್ರ ಓಡ್ಯಾಡ್ ನೀವ ಮಾಡಕ್ ನಿಂದಿರ್ತೀರಿ, ಆಕಿಗೆ ಏನು ಮಾಡಿಸ್ಕೊಡುದಿಲ್ಲ ನೀವು. ಆದ್ರ ಮತ್ ನಾ ಏನಲ್ಲ ರೀ, ಮತ್ತೆ ನನಗಾದ್ರ ಇಷ್ಟ ಕುಂಡ ಬಾಂಡೆ ಅದಾವು, ಅಷ್ಟು ಮನಿ ಕೆಲಸ ಐತಿ ಎಲ್ಲ, ಆ ಅದನ್ನ ಮಾಡಾಕತ್ರು ನಿಮ್ಗೇನ್ ಜೀವ ಚುರುಕ್ ಅನ್ನಂಗಿಲ್ಲ ನಿಮ್ಗೆ. ಏ ಸಾಕ್ ತಗೋ, ಎಷ್ಟು ಮಾತಾಡ್ತೀನಿ ನೀನು, ಹಿಂಗ್ ಮಾತಾಡಕ್ ಒಂದು ಮುಂದದಿ ನೋಡಿ ನೀನು. ಬಿಟ್ರೆ ಏನೇನಿಲ್ಲ ನಿನ್ ಕೈಯಾಗ, ಏನು ನಿಗುದಿಲ್ಲ ನಿನಗ. ಬಾಂಡೆ ತಿಕ್ಕೊಂಡು ಬಾ ಬಡ ಬಡ, ನಾ ಧೂಳ ಹೊಡಿತೀನಂತ. ಧೂಳ ಹೊಡಿತಿರ್ತಾನೆ, ನೀ ವರ್ಷ ಬಿಡ ಹಿಂದಿಂದ ಆಗಿ ಹೋಗತ್ತ ಕಡೆ, ಎದಕ್ ತಲೆ ಕೆಡ್ಸಾತಿ, ಸುಮ್ಮನೆ ತಿಕ್ಕೊಂಡು ಬಾ. ಹಾಯಾಗಿ ಕುಳಿತಿರುವ ಅತ್ತೆ ರಾಣಿಯ ಹಾಗೆ, ಮಹಾರಾಣಿಯ ಹಾಗೆ, ಆಯಾಸ ಪಡೆದರೆ ನೀವು ನೋಡುತ್ತಾ ಹೀಗೆ, ಎಲ್ಲ ಕೆಲಸ ಮಾಡಿ ಮುಗಿಸುವಿ, ಆಗ ನೀವೇ ಮೆಚ್ಚಿಕೊಳ್ಳುವೆ ಠಾಣ್ ಠಣ್ ಠಣ್ ಠಾ. ಹ್ಮ್, ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ, ಎಲ್ಲ ಕೆಲಸ ಮುಗಿಸಿ ಆಮೇಲೆ ಬಂದು ನೀನು ಮಾತನಾಡು, ಆಗ ನಿನ್ನ ನಾನು ಮೆಚ್ಚಿಕೊಳ್ಳುವೆ. ಹೇ ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ, ಎಲ್ಲರೆದುರು ಮಾನ ಹೋಗಿ ಕೊನೆಗೆ ತಪ್ಪು ಒಪ್ಪಿಕೊಳ್ಳುವೆ. ಸುಮ್ಮನೆ ಬಡ ಬಡ ತಿಕ್ಕೊಂಡು ಒಳಗ್ ಬಾ, ಹೇಳಕತ್ತ ನೋಡು. ಒಂದ್ ಡಬ್ಬಿನಾರ ಕಳಿಬೇಕಿದ್ರಾಗ ಮತ್ತ ನಿನ್ನ ಸುಮ್ಮನೆ ಬಿಡಂಗಿಲ್ಲ ನೀನು ಮತ್ತ. ಏನ ಅಷ್ಟು ಚಂದ ತಿಕ್ಕೊಂಡು ಅಷ್ಟು ಒಂದ್ ಕಿಲೋ ತಂದು ಅಲ್ಲಿ ಪಡ್ಸಲಾಗ ಅವನು ಅಷ್ಟು ದಬ್ಬ ಹಾಕಲಿ ನೀರು ಬಸಿ ಮಟ, ಆಮೇಲೆ ಒರೆಸ್ ಸಾಮಾನ್ ಹಾಕಿಡನಂತ. ಪಟ ಪಟ ತಿಕ್ಕೊಂಡು ಬಾ, ನಾ ಧೂಳ ಹೊಡಿತೀನಿ ಅನ್ಕಾತ್. ಅತ್ತಿಯರ ಇಲ್ಲೇ ಬೆಳಗ್ಗೆ ಇಲ್ಲೇ ದಬ್ಬ ಹಾಕ್ಬಿಡ್ತಾನ ತಗೋರಿ, ಮತ್ತೆ ಯಾಕೆ ಅಲ್ಲಿ ಪಡ್ಸಲ ತರ್ಬೇಕ್ರಿ ಇವನ್ನ? ಅಲ್ಲಿ ಹೆಂಗಂದ್ರ ಧೂಳ ಹೊಡಿತೈತಲ್ಲ ಈಗ. ಬೇಡ, ಇಲ್ಲೇ ಇರ್ಲಿ ರೀ ಇವ, ಇಲ್ಲೇ ದಬ್ಬ ಹಾಕ್ತಾನೆ, ನಾ ಧೂಳ ಹೊಡೆದ್ ಕಲ್ ವರ್ಷ ಆಮೇಲೆ ತಂದಿರ್ತಾನಂತ್ರಿ ಅಷ್ಟು ಕೂಡ. ನೀನು ಬಾಳ್ ಶಾಣೆ ಆಗ್ಬೇಡ, ಇಲ್ಲೇ ಡಬ್ಬಿ ಹಿಂಗ್ ಹಾಕಿದ್ ನೋಡಿದ್ರೆ ಯಾರ ಬಿಟ್ಟಾರ ನೀನ್? ಆ ಆಕಿ ಮೊದ್ಲ ಈಕಿ ಕೈ ಚಲೋ ಇರಬಿಡ್ಲ ಇರಕ್ಕನು, ಮತ್ ಬಂದು ಹಾಂಗ ಡಬ್ಬಿ ತಗೊಂಡ್ ಹೋದ್ಲಂದ್ರ ಏನ್ ಮಾಡ್ತಿದ್ದಿ? ಬೇಡವಾ ಇವ, ಒಳಗ್ ತಂದಿಡ ಡಬ್ಬಿ ಅಷ್ಟನ ಒಳಗ್ ತಂದಿಟ್ಟು ಮುಂದಿನ ವಾರ ಮಾಡಿ ನೀನ್. ಬಾ ಪಟ ಪಟ ಬೆಳಕೊಂಬ, ಮಾತಾಡ್ತ ಬೇಡ ಇಲ್ಲಿ. ಇದ್ರದ್ದು ನೆಕ್ಸ್ಟ್ ಏನೈತಿ ಅಂತೇಳಿ ಮತ್ತೆ ನಾಳೆ ಹಾಕ್ತಾನಂತ್ರಿ ವಿಡಿಯೋ, ನೋಡ್ರಿ. ಇನ್ನೂ ಸಿಕ್ಕಾಪಟ್ಟೆ ನಗ್ತೀರಿ ನೀವು, ನಾಳಂತೂ ಮಸ್ತ್ ಐತಿ, ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ ಪ್ಲೀಸ್. ನಿಮ್ಮ ಫ್ಯಾಮಿಲಿಗೆ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿಸ್ರಿ, ಸಪೋರ್ಟ್ ಮಾಡ್ರಿ. ನಿಮ್ಗೆ ಈ ವಿಡಿಯೋ ಇಷ್ಟ ಅಂದರೆ ಲೈಕ್ ಮಾಡ್ರಿ. ಹಂಗೆ ನಿಮ್ಗೆ ಏನಾರು ಅನಿಸಿಕೆ ಹೇಳ್ಬೇಕಂತ ಅನ್ಸಿದ್ರೆ ಕಮೆಂಟ್ ಮಾಡ್ರಿ ಅಂತ ಕೇಳ್ಕೊತಾನಂತ. ಯಾರೆಲ್ಲ ಕಮೆಂಟ್ ಮಾಡಿರಿ ಎಲ್ಲರಿಗೂ ತುಂಬ ಧನ್ಯವಾದಗಳಂತ ಹೇಳ್ತಾನಂತ. Thank you for watching.